ನಮಸ್ಕಾರ ಸ್ನೇಹಿತರೆ, ನಿಮಗೆ ಯಾರಾದರೂ ತುಂಬ ತೊಂದರೆ ಕೊಡ್ತಾ ಇದ್ದಾರಾ? ಹಾಗೆ ಅನಾವಶ್ಯಕವಾಗಿ ನಿಮ್ಮ ಹೆಸರನ್ನು ದುರ್ಬಳಕೆ ಮಾಡುವಂಥದ್ದು, ಹಾಗೆ ನಿಮ್ಮ ಹೆಸರನ್ನು ಕೆಡಿಸುವಂಥ ಕೆಲಸವನ್ನು ನಿಮ್ಮ ಸ್ನೇಹಿತರ ಬಳಗದಲ್ಲೇ ಇದ್ದವರು ನಿಮಗೆ ತೊಂದರೆ ಮಾಡುವಂಥದ್ದು, ಅಥವಾ ಒಂದಿಬ್ಬರು ಸೇರಿಕೊಂಡು ನಿಮ್ಮನ್ನು ದೂರ ಮಾಡುವಂಥದ್ದು, ಅಥವಾ ಅವರು ಆಪ್ತರಾಗಿ ನಿಮ್ಮ ಬಗ್ಗೆ ಇಲ್ಲದ ಸಲ್ಲದ ವಿಚಾರಗಳನ್ನು ಹೇಳುವಂಥದ್ದು, ಹೀಗೆ ನಮಗೆ ಸ್ನೇಹ ಬಳಗದಲ್ಲೇ ಇದ್ದವರು, ನಮಗೆ ಆಪ್ತರಾಗಿದ್ದವರು ಯಾಕೆ ನಮ್ಮ ಬಗ್ಗೆ ಹೀಗೆ ಒಂದು ಅಪಪ್ರಚಾರವನ್ನು ಮಾಡ್ತಾರೆ, ಅವರು ಚೆನ್ನಾಗಿರೋದಕ್ಕೋಸ್ಕರ ನಮ್ಮ ಹೆಸರನ್ನು ಯಾಕೆ ಹಾಳು ಮಾಡ್ತಾರೆ, ಆ ಥರದ್ದು ಯಾರಾದರೂ ಇಬ್ಬರು ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ನೋವನ್ನು ಉಂಟು ಮಾಡುವಂಥದ್ದು, ಹಾಗೆ ನಿಮಗೆ ನಿಮ್ಮಿಂದಲೇ ಸಹಾಯವನ್ನು ಪಡೆದು ನಿಮಗೆ ನೋವನ್ನು ಉಂಟು ಮಾಡ್ತಾ ಇದ್ದರೆ ಈಗಲೇ ಈ ತಂತ್ರವನ್ನು ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಆ ಬೆಳ್ಳುಳ್ಳಿ ಅನ್ನೋದು ಅಡಿಗೆಯಲ್ಲಿ ಬಳಕೆ ಆಗುವಂಥ ವಸ್ತು, ಎಲ್ಲರ ಮನೆಯಲ್ಲೂ ಬೆಳ್ಳುಳ್ಳಿ ಇದ್ದೇ ಇರುತ್ತೆ. ಒಂದು ರೂಪಾಯಿ ಕೂಡ ಖರ್ಚಿಲ್ಲದೆ ಆಗುವಂಥ ಒಂದು ಸಣ್ಣ ಪರಿಹಾರ ಇದು. ನೀವು ಎರಡು ಬೆಳ್ಳುಳ್ಳಿಯ ಎಸಳುಗಳನ್ನು ತೆಗೆದುಕೊಂಡು ಅದರ ಮೇಲೆ ನಿಮಗೆ ಯಾರು ಇಬ್ಬರು ಆಪ್ತರಾಗಿದ್ದು ನಿಮ್ಮ ಹೆಸರನ್ನು ಕೆಡಿಸುವಂಥದ್ದು, ನಿಮಗೆ ಸಂಚನ್ನು ರೂಪಿಸುವಂಥದ್ದು, ನಿಮ್ಮ ಮೇಲೆ ಇಲ್ಲ ಸಲ್ಲದನ್ನು ಮಾತಾಡುವಂಥ ಕೆಲಸವನ್ನು ಮಾಡ್ತಾ ಇರ್ತಾರೋ ಅವರ ಹೆಸರನ್ನು ಅದರ ಮೇಲೆ ಬರೆದು ಒಂದು ಸೂಜಿಯ ಎರಡೂ ಬದಿಯಲ್ಲಿ ಹೆಸರುಗಳನ್ನು ಆ ಚುಚ್ಚುಬಿಟ್ಟು ಇವರು ನನಗೆ ಹೀಗೆ ತೊಂದರೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿ ಆ ಒಂದು ಆ ಬೆಳ್ಳುಳ್ಳಿಯ ಎರಡು ಎಸಳುಗಳನ್ನು ವಿರುದ್ಧ ದಿಕ್ಕಿನಲ್ಲಿ ಎಸೆಯುವಂಥ ಕೆಲಸವನ್ನು ಮಾಡಿ, ಹಾಗೆ ಅದನ್ನು ಮಾಡೋದಕ್ಕೂ ಮುಂಚೆ ಎರಡೂ ಬೆಳ್ಳುಳ್ಳಿಯ ಮೇಲೆ ಇಬ್ಬರ ಹೆಸರನ್ನು ಬರೆದು ಈ ತಂತ್ರವನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡಿ, ಇವರು ಈ ರೀತಿ ನಮ್ಮ ಜೊತೆ ಚೆನ್ನಾಗಿದ್ದು ಒಳ್ಳೆಯವರಾಗಿದ್ದು ನಮ್ಮಿಂದ ಸಹಾಯವನ್ನು ಪಡೆದು ನಮಗೆ ಈಗ ತೊಂದರೆ ಮಾಡ್ತಾ ಇದ್ದಾರೆ ಅಂತ ಹೇಳಿ, ಈ ರೀತಿ ಯಾವುದೇ ತೊಂದರೆ ಆಗದೇ ಇರಲಿ ನಮಗೆ ಅಂತ ಹೇಳಿ ನಿಮ್ಮ ಇಷ್ಟ ದೈವದ ಪ್ರಾರ್ಥನೆಯನ್ನು ಮಾಡಿ, ತದನಂತರ ಇವನ್ನು ಎರಡನ್ನೂ ವಿರುದ್ಧ ದಿಕ್ಕಿನಲ್ಲಿ ಎಸೆಯುವಂಥದ್ದನ್ನು ಮಾಡಿ, ಹಾಗೆ ಸೂಜಿಯನ್ನು ತದನಂತರ ಮತ್ತೆ ಎಲ್ಲಿತ್ತು ಅದೇ ಸ್ಥಳದಲ್ಲಿ ಇಡುವಂಥ ಕೆಲಸವನ್ನು ಮಾಡೋದ್ರಿಂದ ನಿಮಗೆ ನಿಮ್ಮ ಆಪ್ತ ಬಳಗದಲ್ಲಿ ನೋವನ್ನು ಉಂಟು ಮಾಡುವಂಥವ್ರು, ಇದ್ದಕ್ಕಿದ್ದಂಗೆ ಬದಲಾಗಿ ನಿಮಗೆ ತೊಂದರೆ ಮಾಡುವಂಥವ್ರು ಯಾರಾದರೂ ಇದ್ದರೆ ಈ ಒಂದು ತಂತ್ರ ನಿಮಗೆ ಸಹಕಾರವಾಗುತ್ತೆ.
ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಶ್ರೀ ಗೋಪಾಲ್ ಗುರೂಜಿಯವರಿಗೆ ಕರೆ ಮಾಡಿ ಪರಿಹಾರವನ್ನ ಕಂಡುಕೊಳ್ಳಿ. ಸಂಪರ್ಕಿಸಬೇಕಾದ ಸಂಖ್ಯೆ ಏಳು ನಾಲ್ಕು ಎಂಟು ಮೂರು ಒಂಬತ್ತು ಏಳು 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 ನಾಲ್ಕು ಸೊನ್ನೆ.